ಮನೆಯಲ್ಲಿ ಸಮೃದ್ಧಿ ತರಲು ಪ್ರತಿದಿನ ಈ ಕೆಲಸಗಳನ್ನು ಮಾಡಿ. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಲಕ್ಷ ಪ್ರಯತ್ನಗಳ ನಂತರವೂ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಇಲ್ಲದಿದ್ದರೆ ಮತ್ತು ಮನೆಯಲ್ಲಿ ಯಾವಾಗಲೂ ದುಃಖ ಆವರಿಸಿದ್ರೆ, ಹೆಚ್ಚು ಶ್ರಮಿಸಿದ ನಂತರವೂ ನಿಮಗೆ ಯಶಸ್ಸು ಸಿಗ್ತಾ ಇಲ್ಲ ಮತ್ತು ಮನೆಯಲ್ಲಿ ಯಾವಾಗಲೂ ಹಣದ ಕೊರತೆ ಇದ್ದರೆ ಇಂದಿನಿಂದಲೇ ಈ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿ. ಪ್ರತಿಯೊಬ್ಬರೂ ಶ್ರೀಮಂತರಾಗಲು ಬಯಸ್ತಾರೆ ಮತ್ತು ಪ್ರತಿಯೊಬ್ಬರೂ ತಮಗೆ ಬೇಕಾದ ಎಲ್ಲವನ್ನ ಹೊಂದಲು ಬಯಸ್ತಾರೆ. ಆದರೆ ಪ್ರತಿಯೊಂದು ಆಸೆ ಮತ್ತು ಸಕಾರಾತ್ಮಕ ಶಕ್ತಿಯು ಮನೆಯ ಚಿಕ್ಕ ವಿಷಯಕ್ಕೂ ಸಂಬಂಧಿಸಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಪರಿಹಾರಗಳಿವೆ. ಅವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯು ನೆಲೆಸುತ್ತದೆ ಮತ್ತು ನಿಮ್ಮ ಪ್ರತಿಯೊಂದು ಆಸೆಯು ಶೀಘ್ರದಲ್ಲೇ ಈಡೇರುತ್ತದೆ. ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಮನೆಯಲ್ಲಿ ಸಮೃದ್ಧಿ ಇರುತ್ತದೆ. ಹಾಗಾದ್ರೆ ಆ ಸುಲಭ ಉಪಾಯಗಳು ಯಾವುವು ಎಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಒಂದು, ಊಟದ ತಟ್ಟೆಯನ್ನ ಯಾವಾಗಲೂ ಮೇಜಿನ ಮೇಲೆ ಗೌರವದಿಂದ ಇಡಿ. ಊಟದ ತಟ್ಟೆಯನ್ನ ಎಂದಿಗೂ ಒಂದು ಕೈನಿಂದ ಹಿಡಿಯಬೇಡಿ. ಹೀಗೆ ಮಾಡೋದ್ರಿಂದ ಆಹಾರವು ಪ್ರೇತ ಯೋನಿಗೆ ಹೋಗುತ್ತದೆ. ಊಟ ಮಾಡಿದ ನಂತರ ತಟ್ಟೆಯಲ್ಲಿ ಎಂದಿಗೂ ಕೈ ತೊಳೆಯಬೇಡಿ. ಎರಡು, ಎಂದಿಗೂ ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಸಂಧ್ಯಾಕಾಲದಲ್ಲಿ ಪೊರಕೆ ಹಾಕಬೇಡಿ. ಪೊರಕೆಯನ್ನ ನಿಮ್ಮ ಮನೆಯಲ್ಲಿ ಯಾರು ಹೊರಗಿನಿಂದ ಬಂದವರು ನೋಡದಂತಹ ಸ್ಥಳದಲ್ಲಿ ಇಡಿ. ಇದರೊಂದಿಗೆ ಮನೆಯ ಪೊರಕೆಯನ್ನ ಎಂದಿಗೂ ಹಾಸಿಗೆಯ ಕೆಳಗೆ ಇಡಬಾರದು. ಮೂರು, ಮನೆಯ ಸ್ತ್ರೀ ತಾಯಿ ಲಕ್ಷ್ಮಿಯ ಸ್ವರೂಪ. ಆದ್ದರಿಂದ ನಿಮ್ಮ ಮನೆಯ ಸ್ತ್ರೀಯನ್ನ ಯಾವಾಗಲೂ ಗೌರವಿಸಿ. ದಕ್ಷಿಣ ದಿಕ್ಕಿಗೆ ಕಾಲು ಹಾಕಿ ಮಲಗಬೇಡಿ. ನಿಮ್ಮ ಶರ್ಟ್ ಅಥವಾ ಪ್ಯಾಂಟಿನ ಜೇಬು ಹರಿದಿದ್ದರೆ ಅದನ್ನ ತಕ್ಷಣ ಸರಿಪಡಿಸಿ. ಇಲ್ಲದಿದ್ರೆ ಇದರಿಂದ ನಿಮ್ಮ ಹಣ ನಷ್ಟವಾಗುತ್ತದೆ. ನಾಲ್ಕು, ನಿಮ್ಮ ಪರ್ಸ್ ಅಥವಾ ಹಣವನ್ನ ಪ್ಯಾಂಟಿನ ಹಿಂದಿನ ಜೇಬಿನಲ್ಲಿ ಎಂದಿಗೂ ಇಡಬೇಡಿ. ಇದನ್ನ ಹಣಕ್ಕೆ ಅಗೌರವವೆಂದು ಪರಿಗಣಿಸಲಾಗುತ್ತದೆ. ಯಾವುದೇ ರೀತಿಯ ಮಾದಕ ವ್ಯಸನವನ್ನ ಮಾಡಬೇಡಿ. ಮಾದಕ ವ್ಯಸನವು ನಿಮ್ಮ ಆರೋಗ್ಯವನ್ನ ಮತ್ತು ನಿಮ್ಮ ಜೀವನವನ್ನ ಹಾಳು ಮಾಡುತ್ತದೆ. ಐದು, ಯಾವಾಗಲೂ ಸುಳ್ಳು ಹೇಳೋದ್ರಿಂದ ತಾಯಿ ಲಕ್ಷ್ಮಿ ನಿಮ್ಮ ಮೇಲೆ ಕೋಪಗೊಳ್ತಾಳೆ ಮತ್ತು ಮನೆಯ ಸಮೃದ್ಧಿ ದೂರವಾಗುತ್ತದೆ. ನಿಮ್ಮ ಹಲ್ಲುಗಳನ್ನ ಚೆನ್ನಾಗಿ ಸ್ವಚ್ಛವಾಗಿಡಿ. ಪದೇ ಪದೇ ಸೀನೋದು, ಉಗುಳೋದು ಮತ್ತು ಕೆಮ್ಮುವ ಅಭ್ಯಾಸವನ್ನ ತಕ್ಷಣ ಸರಿಪಡಿಸಿ. ಮನೆಯಲ್ಲಿ ಎಲ್ಲೆಡೆ ಕೊಳೆಯನ್ನ ಹರಡುವ ಕೆಲಸ ಮಾಡಬೇಡಿ. ಇದರಿಂದ ಮನೆಯಲ್ಲಿ ಬಡತನ ಬರುತ್ತದೆ. ಆರು, ದೇವರ ಕೋಣೆಯಲ್ಲಿ ಒಂದಕ್ಕಿಂತ ಹೆಚ್ಚು ದೇವತೆಗಳ ವಿಗ್ರಹ ಅಥವಾ ಚಿತ್ರವನ್ನ ಇಡಬೇಡಿ. ದೇವರ ಕೋಣೆಯ ಹೊರತಾಗಿ ದೇವತೆಗಳ ವಿಗ್ರಹ ಅಥವಾ ಚಿತ್ರವನ್ನ ಮನೆಯ ಯಾವುದೇ ಇತರ ಭಾಗದಲ್ಲಿ ಇಡಬೇಡಿ. ಯಾವುದೇ ದೇವತೆಗಳ ಚಿತ್ರವನ್ನ ಒಂದಕ್ಕೊಂದು ಎದುರಾಗುವಂತೆ ಇಡಬೇಡಿ.
ದೇವರ ಕೋಣೆಯಲ್ಲಿ ಕೋಪಗೊಂಡಿರುವ ಯಾವುದೇ ದೇವತೆಗಳ ಚಿತ್ರ ಅಥವಾ ವಿಗ್ರಹವನ್ನ ಇಡಬೇಡಿ. ಹೀಗೆ ಮಾಡೋದ್ರಿಂದ ನೀವು ಕೋರ್ಟ್ ಕಚೇರಿ ವಿಷಯಗಳಲ್ಲಿ ಸಿಕ್ಕಿ ಹಾಕೊಳ್ಬಹುದು. ಏಳು, ಖಜಾನೆಯಲ್ಲಿ ಅರಿಶಿಣದ ಕೆಲವು ಗಂಟುಗಳನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಇಡಿ. ಇದರೊಂದಿಗೆ ಕೆಲವು ಕವಡೆಗಳು ಮತ್ತು ಬೆಳ್ಳಿ, ತಾಮ್ರದ ನಾಣ್ಯಗಳನ್ನು ಸಹ ಇಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಖಜಾನೆ ಯಾವಾಗಲೂ ಹಣದಿಂದ ತುಂಬಿರುತ್ತದೆ. ಸುಗಂಧ ದ್ರವ್ಯದ ಬಾಟಲಿ, ಶ್ರೀಗಂಧದ ಬತ್ತಿ ಅಥವಾ ಅಗರಬತ್ತಿಯ ಪ್ಯಾಕೆಟ್ ಅನ್ನು ಸಹ ಇಡಬಹುದು. ಇದರಿಂದ ಅದರಲ್ಲಿ ಸುಗಂಧ ಉಳಿಯುತ್ತದೆ. ಎಂಟು, ದೇವರ ಕೋಣೆಯಲ್ಲಿ ದೇವತೆಗಳಿಗೆ ಅರ್ಪಿಸಿದ ಹೂಗಳು ಅಥವಾ ಹಾರಗಳು ಒಣಗಿದ ನಂತರ ಅದನ್ನ ಮನೆಯಲ್ಲಿ ಇಡೋದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದನ್ನ ಹರಿಯುವ ನೀರಿನಲ್ಲಿ ಅಥವಾ ಯಾರು ತುಳಿಯದ ಜಾಗದಲ್ಲಿ ಬಿಡಿ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಕರ್ಪೂರವನ್ನ ಬೆಳಗಿಸಿ ಇಡೀ ಮನೆಯಲ್ಲಿ ಸುತ್ತಾಡಿ. ಇದರಿಂದ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ. ಒಂಬತ್ತು, ಕೈಯಲ್ಲಿ ನೀರು ನಿಲ್ಲದಂತೆ ಹಣ ನಿಲ್ಲದಿದ್ರೆ ಹಣ ಬರುತ್ತದೆ, ಆದರೆ ಯಾವುದೋ ಒಂದು ರೀತಿಯಲ್ಲಿ ಖರ್ಚಾಗುತ್ತದೆ. ಆಗ ಪ್ರತಿ ಶನಿವಾರ ಕಪ್ಪು ನಾಯಿಗೆ ಸಾಸಿವೆ ಎಣ್ಣೆ ಹಚ್ಚಿದ ರೊಟ್ಟಿಯನ್ನ ತಿನ್ನಿಸಿ. ಹತ್ತು, ಸಂಜೆ ಮಲಗುವುದು, ಊಟ ಮಾಡೋದು ನಿಷಿದ್ಧ. ಮಲಗುವ ಮೊದಲು ಕಾಲುಗಳನ್ನ ತಣ್ಣೀರಿನಿಂದ ತೊಳೆಯಬೇಕು. ಆದ್ರೆ ಮಲಗುವ ಮೊದಲು ಕಾಲುಗಳನ್ನ ಚೆನ್ನಾಗಿ ಒಣಗಿಸಿಕೊಳ್ಳಿ. ಒದ್ದೆ ಕಾಲುಗಳಿಂದ ಮಲಗೋದು ಪ್ರೇತಗಳನ್ನ ನಿಮ್ಮ ಮನೆಯ ಕಡೆಗೆ ಆಕರ್ಷಿಸುತ್ತದೆ. ಹನ್ನೊಂದು, ಮನೆಯ ಯಾವುದೇ ಭಾಗದಲ್ಲಿ ಅಥವಾ ಮೂಲೆಗಳಲ್ಲಿ ಜೇಡರ ಬಲೆಗಳನ್ನ ಇಡಬೇಡಿ. ಮನೆಯಲ್ಲಿ ಎಲ್ಲಿಯೂ ಕಸ ಸಂಗ್ರಹವಾಗಲು ಬಿಡಬೇಡಿ. ರಾತ್ರಿಯಲ್ಲಿ ಅನ್ನ, ಮೊಸರು ಮತ್ತು ಬೆಳ್ಳುಳ್ಳಿ ಸೇವಿಸೋದ್ರಿಂದ ಲಕ್ಷ್ಮಿಗೆ ಅಗೌರವವಾಗುತ್ತದೆ. ಇದರಿಂದ ಮನೆಯಲ್ಲಿ ಹಣದ ನಾಶವಾಗುತ್ತದೆ. ಹನ್ನೆರಡು, ಊಟವನ್ನ ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡಬೇಕು. ಸಾಧ್ಯವಾದರೆ ಅಡುಗೆ ಮನೆಯಲ್ಲಿ ಕುಳಿತು ಊಟ ಮಾಡಬೇಕು. ಎಂಜಲು ಕೈಗಳಿಂದ ಯಾರ ಕಾಲನ್ನು ಮುಟ್ಟಬಾರ್ದು. ಹದಿಮೂರು, ನಿಮ್ಮ ಮನೆಯಲ್ಲಿ ನಲ್ಲಿಯಿಂದ ನೀರು ಸೋರ್ತಾ ಇದ್ರೆ ನೀವು ಆರ್ಥಿಕ ಸಂಕಷ್ಟವನ್ನ ಎದುರಿಸಬೇಕಾಗಬಹುದು. ಆದ್ದರಿಂದ ನಿಮ್ಮ ಮನೆಯ ನಲ್ಲಿಯಿಂದ ನೀರು ಸೋರುತ್ತಿದ್ರೆ ಅದನ್ನು ತಕ್ಷಣ ಸರಿಪಡಿಸಿ. ಹದಿನಾಲ್ಕು, ಮನೆಯಲ್ಲಿ ಯಾವುದೇ ಪಾತ್ರೆಯಲ್ಲಿ ನೀರು ಸೋರ್ತಾ ಇದ್ರೆ, ಅಂದ್ರೆ ಪಾತ್ರೆಯಲ್ಲಿ ರಂಧ್ರವಿದ್ದರೆ ಅದನ್ನ ತಕ್ಷಣ ಸರಿಪಡಿಸಿ. ಚಾವಣಿಯ ಮೇಲಿರುವ ನೀರಿನ ಟ್ಯಾಂಕಿನಿಂದಲೂ ನೀರು ಸೋರ್ತಾ ಇದ್ರೆ ಅದನ್ನ ಸರಿಪಡಿಸಿ. ಇಲ್ಲದಿದ್ರೆ ನಿಮ್ಮ ಮನೆಯ ಸಂಪತ್ತು ನಾಶವಾಗುತ್ತದೆ. ಹದಿನೈದು, ಬುಧವಾರದಂದು ಬಿಳಿ ಬಟ್ಟೆಯ ಧ್ವಜವನ್ನ ಮಾಡಿ ಅದನ್ನ ಅರಳಿ ಮರಕ್ಕೆ ಕಟ್ಟಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸಂತೋಷ ನೆಲೆಸಿರುತ್ತದೆ. ಶುಕ್ರವಾರದಂದು ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪದಲ್ಲಿ ಒಂಬತ್ತು ಬತ್ತಿಗಳನ್ನ ಹಾಕಿ ಹಚ್ಚಿ. ಇದರಿಂದ ಲಕ್ಷ್ಮೀ ದೇವಿ ನಿಮ್ಮ ಮೇಲೆ ಪ್ರಸನ್ನಳಾಗಿ ತನ್ನ ಕೃಪೆಯನ್ನ ಸುರಿಸ್ತಾಳೆ. ಹದಿನಾರು, ನಿಮ್ಮ ಹಾಸಿಗೆ ಕೆಳಗೆ ಎಂದಿಗೂ ಬೂಟುಗಳು ಮತ್ತು ಚಪ್ಪಲಿಗಳನ್ನ ಇಡಬಾರದು. ಇದರಿಂದ ಲಕ್ಷ್ಮೀ ದೇವಿ ನಿಮ್ಮ ಮೇಲೆ ಕೋಪಗೊಳ್ತಾಳೆ ಮತ್ತು ನೀವು ಆರ್ಥಿಕ ಸಂಕಷ್ಟವನ್ನ ಎದುರಿಸಬೇಕಾಗಬಹುದು. ಬೂಟುಗಳು ಮತ್ತು ಚಪ್ಪಲಿಗಳನ್ನ ಯಾವಾಗಲೂ ಬಾಗಿಲಿನಿಂದ ದೂರವಿಡಿ. ಹದಿನೇಳು, ಅನೇಕ ಜನರಿಗೆ ಈ ಅಭ್ಯಾಸ. ಬೇಸಿಗೆ ಮುಗಿದ ನಂತರ ಹಳೆಯ ಮಡಕೆಯನ್ನ ಚಾವಣಿಯ ಮೇಲೆ ತಲೆ ಕೆಳಗಾಗಿ ಇಡ್ತಾರೆ. ವಾಸ್ತು ಪ್ರಕಾರ ಹೀಗೆ ಮಾಡೋದ್ರಿಂದ ಅದೃಷ್ಟವು ನಿಮ್ಮಿಂದ ದೂರವಾಗುತ್ತದೆ. ಆದ್ದರಿಂದ ಚಾವಣಿಯ ಮೇಲೆ ಮಡಿಕೆಯನ್ನ ತಲೆ ಕೆಳಗಾಗಿ ಎಂದಿಗೂ ಇಡಬೇಡಿ. ಹದಿನೆಂಟು, ನಿಮ್ಮ ಮನೆಯ ಮೆಟ್ಟಿಲುಗಳನ್ನ ಪೂರ್ವದಿಂದ ಪಶ್ಚಿಮಕ್ಕೆ ಅಥವಾ ಉತ್ತರದಿಂದ ದಕ್ಷಿಣಕ್ಕೆ ಮಾತ್ರ ನಿರ್ಮಿಸಿ. ಈಶಾನ್ಯದಲ್ಲಿ ಮೆಟ್ಟಿಲುಗಳನ್ನ ಎಂದಿಗೂ ನಿರ್ಮಿಸಬೇಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಹಣದ ನಷ್ಟವಾಗುತ್ತದೆ. ಹತ್ತೊಂಬತ್ತು, ಮನೆಯ ನೆಲ, ಗೋಡೆ ಅಥವಾ ಚಾವಣಿಯ ಮೇಲೆ ಬಿರುಕುಗಳು ಕಾಣಿಸಿಕೊಂಡ್ರೆ ಅದನ್ನ ತಕ್ಷಣ ತುಂಬಿಸಿ. ಏಕೆಂದ್ರೆ ಮನೆಯಲ್ಲಿ ಬಿರುಕುಗಳು ಇರುವುದು ಬಹಳ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ವಾಸ್ತುಶಾಸ್ತ್ರದ ಪರಿಹಾರಗಳನ್ನ ನಿಮ್ಮ ನಂಬಿಕೆ ಮತ್ತು ವಿಶ್ವಾಸದ ಮೇಲೆ ಪ್ರಯತ್ನಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.